68 ವರ್ಷಗಳಿಂದ ನಡ್ಕೊಂಡ್ ಬಂದಿರೋ ಈ ಸಿಸ್ಟಮ್ ಬದಲಾಗೋದಕ್ಕೆ ಸ್ವಲ್ಪ ಸಮಯ ಬೇಕು. ಈ ಹಿಂದೆ ವೋಟ್ ಬ್ಯಾಂಕ್ ರಾಜಕಾರಣ ತುಷ್ಟೀಕರಣದ ಪರಾಕಾಷ್ಠೆ ತಲುಪಿತ್ತು. ಅದು ಅಲ್ಪಸಂಖ್ಯಾತರ ಮುಸ್ಲಿಮರ ತುಷ್ಟೀಕರಣ. ಭಾರತದ ರಾಜಕೀಯ ವ್ಯವಸ್ಥೆನ ಅಲ್ಪಸಂಖ್ಯಾತ ಕೇಂದ್ರಿತ ರಾಜಕೀಯ ವ್ಯವಸ್ಥೆಯನ್ನಾಗಿ ಮಾಡಿದ್ರು. ಇನ್ನೊಂದ್ ಕಡೆ ಬಹುಸಂಖ್ಯಾತ ಸಮಾಜವಾದ ಹಿಂದೂಗಳಿಗೆ ಬರೀ ನಿರಾಸೆನೇ ಕಾದಿತ್ತು. ಅದು ರಾಜಕಾರಣ ಆಗಿರ್ಬೋದು, ಸಮಾಜದ ಎಲ್ಲ ಸ್ತರಗಳಲ್ಲೂ ಬಹುಸಂಖ್ಯಾತ ಹಿಂದೂಗಳನ್ನ ದೂರ ಇಟ್ಟಿದ್ರು. ಈ ದೇಶದಲ್ಲಿ ಬಹುಸಂಖ್ಯಾತರಾದವರು ನಿರಾಶೆಯಿಂದ, ಹತಾಶೆಯಿಂದ ಜೀವನ ಮಾಡ್ತಾ ಇದ್ರು. ಆ ಸಿಸ್ಟಮ್ 2014ರ ನಂತರ ಸ್ವಲ್ಪ ಸ್ವಲ್ಪ ಬದಲಾವಣೆ ಆಗೋದಕ್ಕೆ ಶುರುವಾಯಿತು. ಅದು ಪಾಕಿಸ್ತಾನದ ವಿರುದ್ಧ ಆಗಿರ್ಬೋದು, ಭಾರತದಲ್ಲೇ ಇದ್ದುಕೊಂಡು ಪಾಕಿಸ್ತಾನದ ಲ್ಯಾಂಗ್ವೇಜ್ ಮಾತಾಡೋ ಭಾರತದ ವಿರುದ್ಧದ ಆತ್ಮಗಳೇ ಆಗಿರ್ಬೋದು, ಇವೆಲ್ಲದರ ವಿರುದ್ಧ ಆಕ್ಷನ್ ಅಂತೂ ಆಗ್ತಾ ಇದೆ. ಇನ್ನು ಭಾರತದ ಆಂತರಿಕ ವಲಯದಲ್ಲೂ ಸಹ 2014ರ ನಂತರ ಭಾರಿ ಬದಲಾವಣೆಗಳಾಗಿದ್ದಾವೆ. ಅನುಕೂಲವಾದಿ, ನಕಲಿ ಜಾತ್ಯತೀತವಾದಿ ಸಿಸ್ಟಮ್ಗಳ ಮೇಲೂ ಸಹ ಮೋದಿ ಪ್ರಹಾರ ಮಾಡಿದ್ದಾರೆ. ಅದರ ಒಂದು ಎಕ್ಸಾಂಪಲ್ ವಕ್ಫ್ ಬೋರ್ಡು. ಈ ವಕ್ಫ್ ಅನ್ನುವ ಎಕೋಸಿಸ್ಟಮ್ ಹೆಂಗಿದೆಯಪ್ಪಾ ಅಂದ್ರೆ, ಪೂರ್ತಿ ದೇಶದಾದ್ಯಂತ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಸಂಪತ್ತನ್ನ ಕಬ್ಜಾ ಮಾಡುವ ಟಾರ್ಗೆಟ್ ಇಟ್ಕೊಂಡೇ ಶುರುವಾಗಿದ್ದು. ಸುಪ್ರೀಂ ಕೋರ್ಟ್ ಸಹ ಈ ಸಿಸ್ಟಮ್ ನ ಮುಟ್ಟೋದಕ್ಕೆ ಹೋಗಿರ್ಲಿಲ್ಲ. ಆದ್ರೆ ಈ ಬಾರಿ ಈ ಹಿಂದಿನ CJI ಆಗಿದ್ದಂತಹ ಚಂದ್ರಚೂಡ್ ಅವರು ಇಲ್ಲ, ಖನ್ನಾರು ಇಲ್ಲ. ಚಂದ್ರಚೂಡ್ ಅವರಿಗೆ ಆ ಅವಕಾಶ ಸಿಗ್ಲಿಲ್ಲ. ಖನ್ನಾರಿಗೆ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಮೇಲೆ ಡಿಸಿಷನ್ ಕೊಡೋದಕ್ಕೆ ಅವಕಾಶ ಇದ್ರೂ ಸಹ ಅವರು ಮುಂದಿನ ಪೀಠಕ್ಕೆ ವರ್ಗಾಯಿಸಿ ಕೈ ತೊಳ್ಕೊಂಡು ಹೋದ್ರು. ಅದಕ್ಕೆ ಕಾರಣ ಏನು ಗೊತ್ತಾ? ವಕ್ಫ್ ಪರವಾಗಿ ಏನಾದ್ರೂ ನಾವು ಡಿಸಿಷನ್ ಕೊಟ್ಟಿದ್ರೆ ನಮ್ಮ ಹೆಸರನ್ನ ಹಿಂದೂಸ್ತಾನದ ಇತಿಹಾಸದಲ್ಲೇ ಕಪ್ಪು ಅಕ್ಷರಗಳಲ್ಲಿ ಬರೆದಿಟ್ಬಿಡ್ತಾ ಇದ್ರು ಅನ್ನುವ ಭಯ, ಬಟಾ ಬಯಲಾಗ್ಬಿಡುತ್ತೆ ನಮ್ಮ ಮುಖವಾಡ ಅಂತ ಸಹಜವಾಗಿ ವಕ್ಫ್ ಮೇಲಿನ ತೀರ್ಪನ್ನ ಮುಂದಿನ CJIಗೆ ವರ್ಗಾಯಿಸಿದ್ರು. ಯಾಕಂದ್ರೆ ಸಾವಿರಾರು ಪುಟಗಳ ಅಫಿಡವಿಟ್ ನ ಸಲ್ಲಿಕೆ ಮಾಡಿರೋದು ಸರ್ಕಾರ. ಪ್ರತಿಪಕ್ಷ ಕೇಳಿರುವ ಪ್ರಶ್ನೆಗಳು, ಸುಪ್ರೀಂ ಕೋರ್ಟ್ ಕೇಳಿರುವ ಎಲ್ಲ ಪ್ರಶ್ನೆಗಳಿಗೂ ಸವಿಸ್ತಾರವಾಗಿ ಉತ್ತರ ಕೊಟ್ಟಿದೆ ಮೋದಿ ಸರ್ಕಾರ. ಯಾಕೆ ವಕ್ಫ್ ಬೋರ್ಡ್ಗೆ ತಿದ್ದುಪಡಿ ಮಾಡಬೇಕು ಅಂತ ಸಮರ್ಥನೆ ಮಾಡಿಕೊಂಡಿದೆ. ಖಂಡ ತುಂಡವಾಗಿ waqfbill ಪರ ಕೇಂದ್ರ ಸರ್ಕಾರದ ವಕೀಲ ತುಷಾರ್ ಮೆಹ್ತಾರು ವಾದ ಮಾಡಿದ್ದು. ಒಂದು ವೇಳೆ ಏನಾದ್ರೂ ಇವರು waqfbill ವಿರುದ್ಧವಾಗಿ, ಒಂದು ವೇಳೆ ಏನಾದ್ರೂ ವಕ್ಫ್ ಬಿಲ್ಗೆ ಅಡಕತ್ರಿ ಹಾಕುವ ಪ್ರಯತ್ನ ಅಥವಾ ಇಂಟರಿಮ್ ಆರ್ಡರ್ ಪಾಸ್ ಮಾಡುವ ಪ್ರಯತ್ನ ಏನಾದ್ರೂ ಆಗಿದ್ರೆ ಎಕ್ಸ್ಪೋಸ್ ಆಗುವ ಎಲ್ಲ ಸಾಧ್ಯತೆಗಳಿತ್ತು ಈ ಜಡ್ಜ್ಗಳಿಗೆ. ಯಾವುದು ವಕ್ಫ್ ಬೋರ್ಡ್ ನ ಗ್ಯಾಂಗು ಆಗಬಾರದು ಅಂತ ಅನ್ಕೊಂಡಿತ್ತೋ ಅದೇ ಆಗಿದೆ. ಈಗ ಸರ್ಕಾರಕ್ಕೆ 49 ದಿನಗಳ ಭರ್ಜರಿ ಟೈಮ್ ಸಿಕ್ಕಿದೆ. ಈ ಟೈಮ್ ಅಲ್ಲಿ ಎಲ್ಲಿ ಕೇಂದ್ರ ಸರ್ಕಾರ ವಕ್ಫ್ನೇ ಸಂಪೂರ್ಣವಾಗಿ ಖತಮ್ ಮಾಡ್ಬಿಡುತ್ತೋ ಅನ್ನುವ ಭಯ ಈಗ ವಕ್ಫ್ ಗ್ಯಾಂಗಿಗೆ ಶುರುವಾಗಿದೆ. ಅದು ಹೇಗೆ ಹೇಳ್ತೀನಿ ಕೇಳಿ. ವಕ್ಫ್ ಬಿಲ್ ನ ಆರ್ಡರ್ ನ ರಿಸರ್ವ್ ಮಾಡಿಟ್ಟಿದೆ ಸುಪ್ರೀಂ ಕೋರ್ಟ್. ಇದರ ಮೇಲೆ ನಿರ್ಣಯ ಬರೋದಕ್ಕೂ ಮುಂಚೆ ಆಲ್ಮೋಸ್ಟ್ ಆಲ್ ಕೇಂದ್ರ ಸರ್ಕಾರ ವಕ್ಫ್ ಪ್ರಾಪರ್ಟಿನ ಖತಮ್ ಮಾಡುವ ನಿರ್ಧಾರಕ್ಕೆ ಬಂತ. ಯಾಕಂದ್ರೆ ವಕ್ಫ್ ಬೈ ಯೂಸರ್ ಏನಾದ್ರು ರದ್ದಾಗಿ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥ ಪ್ರಾಪರ್ಟಿ ಮಾತ್ರ ವಕ್ಫ್ದು ಅನ್ನೋದೇ ಆದ್ರೆ, ಈಗ ವಕ್ಫ್ ಬಳಿ ಇರ್ತಕ್ಕಂಥ ಪ್ರಾಪರ್ಟಿನಲ್ಲಿ ಸುಮಾರು 4.8 ಲಕ್ಷ ಪ್ರಾಪರ್ಟಿನ
ಸರ್ಕಾರ ತನ್ನ ವಶಕ್ಕೆ ತೆಗೆದುಕೊಳ್ಳುತ್ತೆ.
ಯಾವುದು ಆಗಬಾರ್ದು ಅಂತ ಅನ್ಕೊಂಡಿದ್ರು ವಕ್ಫ್ ಗ್ಯಾಂಗು, ಕಡೆಗೂ ಅದೇ ಆಯ್ತು. 49 ದಿನಗಳ ಸಂಪೂರ್ಣ ಟೈಮ್ ಇದೆ ಈಗ ಕೇಂದ್ರ ಸರ್ಕಾರದ ಬಳಿ. ಈ ಸಮಯಾವಕಾಶದಲ್ಲಿ ಎಲ್ಲಿ ಮೋದಿಯವರು ಪೂರ್ಣ ವಕ್ಫ್ನೇ ಖತಮ್ ಮಾಡ್ಬಿಡ್ತಾರೋ ಅನ್ನೋ ಆತಂಕ ಶುರುವಾಗಿದೆ. ಸುಪ್ರೀಂ ಕೋರ್ಟ್ ಏನಾದ್ರೂ ವಕ್ಫ್ ಮೇಲಿನ ತೀರ್ಪನ್ನು ಕೊಡೋದಕ್ಕೆ ಮತ್ತಷ್ಟು ಸಮಯಾವಕಾಶ ತೆಗೆದುಕೊಳ್ತು ಅಂದ್ರೆ ವಕ್ಫ್ನ ಅರ್ಧಕ್ಕರ್ಧ ಪ್ರಾಪರ್ಟಿನ ಖತಮ್ ಮಾಡ್ಬಿಡುತ್ತೆ ಕೇಂದ್ರ ಸರ್ಕಾರ. ನೀವೇ ನೋಡಿ, ಸರ್ಕಾರದ ವಕೀಲ ತುಷಾರ್ ಮೆಹ್ತಾರು ವಾದ ಮಾಡಿರೋ ಪ್ರಕಾರ ವಕ್ಫ್ ಬೈ ಯೂಸರ್ ರದ್ದಾಗಿ ಯಾವುದು ರಿಜಿಸ್ಟ್ರೇಷನ್ ಆಗಿದೆಯೋ ಅದು ಮಾತ್ರ ವಕ್ಫ್ ಪ್ರಾಪರ್ಟಿ ಅಂತ ಆದ್ರೆ, ಈಗ ವಕ್ಫ್ ಬಳಿ ಇರ್ತಕ್ಕಂತ ಸುಮಾರು 9 ಲಕ್ಷ ಪ್ರಾಪರ್ಟಿನಲ್ಲಿ 4.8 ಲಕ್ಷ ಪ್ರಾಪರ್ಟಿಗೆ ಅತಾ ಪತಾನೇ ಇಲ್ಲ, ಕಾಗದ ಪತ್ರನೇ ಇಲ್ಲ, ರಿಜಿಸ್ಟ್ರೇಷನ್ನೇ ಮಾಡಿಸಿಲ್ಲ. ಈಗ ಇದನ್ನೇ ಸರ್ಕಾರ ಸಂಪೂರ್ಣ ವಶಕ್ಕೆ ಪಡೆಯುತ್ತೆ. ಅವ್ರು ಹೇಳೋದೇನು, ಇದು ಬಾಬರ್ ಹೆಸರದೋ ಅಕ್ಬರ್ ಹೆಸರದೋ ಇರೋದು, ಮೊಘಲರ ಕಾಲದಲ್ಲಿ ಬಂದಿರೋದು, ಈಗೆಲ್ಲಿ ತರೋದು ಕಾಗದ ಪತ್ರ ಅಂತಾರೆ. ನೀವೇ ನೋಡಿ, ವಕ್ಫ್ ಬಂದಿದ್ದು 1923ರಲ್ಲಿ, ಅಲ್ಲಿಂದ ಇಲ್ಲಿವರೆಗೆ ರಿಜಿಸ್ಟ್ರೇಷನ್ ಮಾಡಿಸಿಲ್ಲ ಅಂದ್ಮೇಲೆ ಈಗ ಕಾಗದ ಪತ್ರ ಎಲ್ಲಿಂದ ತರೋದಕ್ಕೆ ಸಾಧ್ಯ ಅವರು? ಅದಕ್ಕೆ ಹೇಳಿದ್ದು ರಿಜಿಸ್ಟ್ರೇಷನ್ ಅನಿವಾರ್ಯ ಅನ್ನೋದೇ ಆದ್ರೆ ಅರ್ಧಕ್ಕರ್ಧ ವಕ್ಫ್ ಪ್ರಾಪರ್ಟಿ ಖಾಲಿಯಾಗೋಗುತ್ತೆ, ಸರ್ಕಾರದ ವಶ ಆಗುತ್ತೆ. ಸಿಬ್ಬಲ್ ಸಿಂಗ್ವಿ ವಾದ ಮಾಡ್ತಾ ಇರೋದೇ ಹೇಗಾದ್ರೂ ಮಾಡಿ ಅಂತಿಮ ಆದೇಶ ಕೊಡಿಸ್ಬಿಟ್ಟು ವಕ್ಫ್ ಪ್ರಾಪರ್ಟಿನ ಬಚಾವ್ ಮಾಡಬೇಕು ಅನ್ನೋದು ಸಿಬ್ಬಲ್ ಸಿಂಗ್ವಿ ಅವರ ಪ್ಲಾನು. ಆದ್ರೆ ಏನ್ ಮಾಡೋದು, ತುಷಾರ್ ಮೆಹ್ತಾರು ಇಟ್ಟ ಲಾ ಪಾಯಿಂಟ್ಸ್ ಗೆ ಜಸ್ಟಿಸ್ BR Gavai ಬಳಿನೂ ಉತ್ತರ ಇಲ್ಲ. ಮೇಲಾಗಿ ಕೇಂದ್ರ ಸರ್ಕಾರನು ತನ್ನ ಪವರ್ನ ತೋರ್ಸೋದಕ್ಕೆ ಶುರು ಮಾಡಿದೆ. ಕೊಲೀಜಿಯಂ ಸಿಸ್ಟಮ್ ನ ಖತಮ್ ಮಾಡೋದಕ್ಕೆ ಕೈ ಹಾಕಿದೆ. ಇನ್ನು ಮುಂದೆ ಜಡ್ಜ್ಗಳೇ ಜಡ್ಜ್ಗಳನ್ನ ಆರಿಸೋದಿಕ್ಕೆ ಸಾಧ್ಯ ಇಲ್ಲ. ಈಗ ಸುಪ್ರೀಂ ಕೋರ್ಟೇ 1.5 ತಿಂಗಳಿಗೂ ಹೆಚ್ಚು ಕಾಲ ಕೇಂದ್ರ ಸರ್ಕಾರಕ್ಕೆ ಕಾಲಾವಕಾಶನೇ ಕೊಟ್ಬಿಟ್ಟಿದೆ ವಕ್ಫ್ ವಿಚಾರದಲ್ಲಿ. ವಕ್ಫ್ ವಿಚಾರಣೆ ಇನ್ನೂ 1.5 ತಿಂಗಳು ನಡೆಯೋದೇ ಇಲ್ಲ. ಇದೇ ಸಂಧಿ ಅಂತ ಇದರ ಭರ್ಪೂರ ಅನುಕೂಲ ಪಡೆಯೋದಿಕ್ಕೆ ಕೇಂದ್ರ ಸರ್ಕಾರ ಸಹ ಒಂದು ಅಪ್ಲಿಕೇಶನ್ ರಿಲೀಸ್ ಮಾಡಿಬಿಟ್ಟಿದೆ. ಜೂನ್ 6ನೇ ತಾರೀಕು ಇದು ಲಾಂಚ್ ಆಗುತ್ತೆ. ಈಗ ರಿಜಿಸ್ಟ್ರೇಷನ್ ಮಾಡಿಸ್ಲೇಬೇಕು, ರಿಜಿಸ್ಟ್ರೇಷನ್ ಕಾರ್ಯ ಶುರು. ಸುಪ್ರೀಂ ಕೋರ್ಟ್ ಅಂತಿಮ ಆದೇಶ ಕೊಡದೇ ಇರಬಹುದು, ಆದ್ರೆ ಸರ್ಕಾರ ಎರಡೂ ಸದನಗಳಲ್ಲಿ ಕಾನೂನನ್ನು ಪಾಸ್ ಮಾಡಿದೆ, ರಾಷ್ಟ್ರಪತಿಗಳ ಅಂಕಿತ ಇದೆ, ರಿಜಿಸ್ಟ್ರೇಷನ್ ಆಗಬೇಕು ಅಂತ ಈ ಹಿಂದಿನ ಕಾನೂನುಗಳಲ್ಲೇ ಇದೆ. ಹಾಗಾಗಿ ಈಗ ರಿಜಿಸ್ಟ್ರೇಷನ್ ಮಾಡಿಸೋದಕ್ಕೆ ಯಾವುದೇ ತೊಂದರೆಗಳು ಇಲ್ಲ. ಇದನ್ನೇ ಅಸ್ತ್ರ ಮಾಡಿಕೊಂಡಿದೆ ಕೇಂದ್ರ ಸರ್ಕಾರ. ಯಾಕೆಂದ್ರೆ ಸುಪ್ರೀಂ ಕೋರ್ಟ್ ಯಾವುದೇ ವಿಚಾರಗಳ ಬಗ್ಗೆ ಸ್ಪಷ್ಟವಾಗಿ ಯಾವುದೇ ನಿರ್ದೇಶನ ಕೊಟ್ಟಿಲ್ಲ. ಅದು ವಕ್ಫ್ ಬೈ ಯೂಸರ್ ಆಗಿರ್ಬೋದು, ರಿಜಿಸ್ಟ್ರೇಷನ್ ವಿಚಾರ ಆಗಿರ್ಬೋದು, ವಕ್ಫ್ ಬೋರ್ಡ್ ನಲ್ಲಿ ಅನ್ಯ ಧರ್ಮೀಯರನ್ನ ಸೇರಿಸುವ ವಿಚಾರ ಆಗಿರ್ಬೋದು. ಹಾಗಾಗಿ ಇನ್ನು ಮುಂದೆ ಸಂಘಟಿತವಾಗುವ ವಕ್ಫ್ ಬೋರ್ಡ್ ನಲ್ಲಿ ಅನ್ಯ ಧರ್ಮೀಯರ ಎಂಟ್ರಿನೂ ಆಗುತ್ತೆ, ರಿಜಿಸ್ಟ್ರೇಷನ್ ಮಾಡಿಸ್ಬೇಕಾಗತ್ತೆ. ಈ ಹಿಂದೆ ಸುಪ್ರೀಂ ಕೋರ್ಟ್ ನ ಬಾರ್ ಕೌನ್ಸಿಲ್ ನ ಅಧ್ಯಕ್ಷರಾಗಿದ್ದವರು ಕಪಿಲ್ ಸಿಬಲ್, ಅವರ ಜೊತೆಗೆ ಘಟಾನುಘಟಿ ಮತ್ತೊಬ್ಬ ವಕೀಲ ಅಭಿಷೇಕ್ ಮನು ಸಿಂಘ್ವಿ ಅವರು ಸಹ ಇದ್ದಾರೆ. ಹೀಗಿದ್ದಾಗ್ಲೂ ಸಹ ವಕ್ಫ್ ಗ್ಯಾಂಗಿಗೆ ಯಾವುದೇ ಅನುಕೂಲ ಮಾಡಿಕೊಡೋದಕ್ಕೆ ಸಾಧ್ಯನೇ ಆಗ್ಲಿಲ್ಲ ನೋಡಿ. ಇವರ ಆಟ ಸುಪ್ರೀಂ ಕೋರ್ಟ್ ನಲ್ಲಿ ನಡೀಲಿಲ್ಲ. ಸ್ನೇಹಿತರೆ, ಈಗ ಬೇಸಿಗೆ ರಜಾ ಕೋರ್ಟ್ಗೆ 26ನೇ ತಾರೀಕು ಮೇ ಇಂದ 13 ಜುಲೈವರೆಗೂ ಬೇಸಿಗೆ ರಜಾ ಇದೆ. ಸಮ್ಮರ್ ವೆಕೇಶನ್ ಇರೋದ್ರಿಂದ ಸುಪ್ರೀಂ ಕೋರ್ಟ್ ನ ಕೇಸ್ಗಳ ವಿಚಾರಣೆ ಕೇವಲ ವೆಕೇಶನ್ ಬೆಂಚ್ ಅಲ್ಲಿ ಮಾತ್ರ ಆಗುತ್ತೆ. waqfbill ಸಹ ಮೇ 20ರಿಂದ ವೆಕೇಶನ್ ಬೆಂಚ್ ಮುಂದೆ ಬಂತು, 2 ಬಾರಿ ವಿಚಾರಣೆ ಸಹ ಆಯ್ತು. ಅದು ಈಗ 1.5 ತಿಂಗಳ ನಂತರ ಮತ್ತೆ ವಿಚಾರಣೆ ನಡೆಯುತ್ತೆ. ಯಾವ ವೆಕೇಶನ್ ಬೆಂಚ್ ನ BR Gavai ಅವರು ವಕ್ಫ್ ಬೋರ್ಡ್ ವಿಚಾರವಾಗಿ ವಿಚಾರಣೆ ಮಾಡಬೇಕು ಅಂತ ಸಂಘಟನೆ ಮಾಡಿದ್ರು, ಅದೇ ವೆಕೇಶನ್ ಬೆಂಚ್ ಈಗ ವೆಕೇಶನ್ ಮೇಲೆ ಹೋಗಿದೆ. ಇನ್ನ 13 ಜುಲೈವರೆಗೂ ವಕ್ಫ್ ಮೇಲೆ ವಿಚಾರಣೆ ನಡೆಯಲ್ಲ. ಯಾಕಂದ್ರೆ ವಕ್ಫ್ ವಿಚಾರಣೆಗಾಗಿ ವೆಕೇಶನ್ ಬೆಂಚ್ ಮಾಡಿದ್ದ ಜಸ್ಟಿಸ್ BR Gavai ಅವರು ಆ ಬೆಂಚನ್ನೇ ವೆಕೇಶನ್ ಮೇಲೆ ಹೋಗಿ ಅಂತ ಕಳಿಸ್ಬಿಟ್ಟಿದ್ದಾರೆ. ಹಾಗಾಗಿ ಈಗ ಸರ್ಕಾರಕ್ಕೆ 1.5 ತಿಂಗಳಿಗೂ ಹೆಚ್ಚು ಕಾಲ ಅವಕಾಶ ಸಿಕ್ಕಿದೆ. ಅಪ್ಲಿಕೇಶನ್ ಸಹ ಲಾಂಚ್ ಮಾಡಿದೆ. ರಿಜಿಸ್ಟ್ರೇಷನ್ ಯಾವುದೇ ಮುಲಾಜಿಲ್ದೆ ಶುರು ಮಾಡಿ ಅಂತ. ಸಹಜವಾಗಿ ಈಗ ಏನಾಗುತ್ತೆ ಹೇಳ್ತೀನಿ ಕೇಳಿ. ಒಟ್ಟಾರೆ 9 ಲಕ್ಷಕ್ಕೂ ಅಧಿಕ ವಕ್ಫ್ ಪ್ರಾಪರ್ಟಿಗಳಿದಾವೆ. ಅದರಲ್ಲಿ ಎಷ್ಟು ರಿಜಿಸ್ಟ್ರೇಷನ್ ಆಗಿದೆ, ಎಷ್ಟು ರಿಜಿಸ್ಟ್ರೇಷನ್ ಆಗಿಲ್ಲ, ದೂದ್ ಕ ದೂದ್ ಪಾನಿ ಕ ಪಾನಿ ಆಗಿ ಹೋಗ್ಬಿಡುತ್ತೆ. 1.5 ತಿಂಗಳ ಸಮಯಾವಕಾಶವಿದೆ ಸರ್ಕಾರದ ಬಳಿ. ಅಂಕಿ ಸಂಖ್ಯೆ ಸಿಕ್ಬಿಡುತ್ತೆ, ಎಷ್ಟು ರಿಜಿಸ್ಟ್ರೇಷನ್ ಆಗಿದೆ, ಎಷ್ಟು ಆಗಿಲ್ಲ ಅಂತ. ಆಗ ಕೇಂದ್ರ ಸರ್ಕಾರಕ್ಕೆ ಮತ್ತಷ್ಟು ಸಮರ್ಥನೆ ಸಿಗುತ್ತೆ, waqfbill ಬಗ್ಗೆ ಮಾತಾಡೋದಕ್ಕೆ ಮತ್ತಷ್ಟು ಬಲ ಸಿಗುತ್ತೆ. ಮತ್ತೆ ಅಫಿಡವಿಟ್ ಹಾಕ್ತಾರೆ, ನೋಡಿ ಈ ರೀತಿ ಅರಾಜಕತೆ ಸೃಷ್ಟಿ ಮಾಡಿದ್ದಾರೆ, ಲಕ್ಷ ಲಕ್ಷ ವಕ್ಫ್ ಪ್ರಾಪರ್ಟಿಗೆ ರಿಜಿಸ್ಟ್ರೇಷನ್ ಇಲ್ಲ ಅಂತ ಮತ್ತೆ ಲಾ ಪಾಯಿಂಟ್ ಹಾಕೋದಕ್ಕೆ ಶುರು ಮಾಡ್ತಾರೆ ಸರ್ಕಾರಿ ವಕೀಲ ತುಷಾರ್ ಮೆಹ್ತಾ. ಕಂಪ್ಲೀಟ್ ಆಗಿ ಎಕ್ಸ್ಪೋಸ್ ಆಗೋಗ್ಬಿಡ್ತಾರೆ ಕಪಿಲ್ ಸಿಬ್ಬಲ್ ಮತ್ತು ಅಭಿಷೇಕ್ ಮನು ಸಿಂಘ್ವಿ. ನೋಡಿ ನೋಡಿ, ಇವ್ರೇನು ಅಂತಿಮ ಆದೇಶ ಕೊಟ್ಬಿಡಿ ಅಂತೇಳಿ ಫೋರ್ಸ್ ಆಗ್ತಾ ಇದ್ರಲ್ಲ, ಅದಕ್ಕೆ ಕಾರಣ ಲಕ್ಷಾಂತರ ವಕ್ಫ್ ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಆಗದೆ ಇರೋದು, ಅದೆಲ್ಲವನ್ನು ಕಳೆದುಕೊಳ್ಳುವ ಭಯ. ಈಗ ಗೊತ್ತಾಯ್ತಾ ಇವರ ಗೇಮ್ ಪ್ಲಾನ್ ಏನು ಅಂತ ವಾದ ಮಾಡೋದಕ್ಕೆ ಶುರು ಮಾಡ್ತಾರೆ ತುಷಾರ್ ಮೆಹ್ತಾ. ಆಗ supremecourt ನ್ಯಾಯಾಧೀಶರು ಸಹ ಅಡಕತ್ತರಿನಲ್ಲಿ ಸಿಲುಕಿಕೊಳ್ತಾರೆ. ಏನ್ ಮಾಡ್ಬೇಕು ಅಂತ ಗೊಂದಲ ಉಂಟಾಗೋದ್ರಲ್ಲಿ ಯಾವುದೇ ಸಂಶಯ ಬೇಡ. ಈಗ ಸರ್ಕಾರ ಸಂಪೂರ್ಣ ಗಮನ ಹರಿಸಿರೋದು ಸಿಕ್ಕಿರತಕ್ಕಂತಹ 1.5 ತಿಂಗಳ ಅವಕಾಶವನ್ನ ಯಾವ ರೀತಿ ಸದುಪಯೋಗ ಪಡಿಸಿಕೊಳ್ಳಬೇಕು. ಆ ರಿಜಿಸ್ಟ್ರೇಷನ್ ಆಗದ 4.8 ಲಕ್ಷ ವಕ್ಫ್ ಪ್ರಾಪರ್ಟಿಯ ಖತಮ್ ಮಾಡೋದಕ್ಕೆ ಬೇಕಾದ ಎಲ್ಲ ಪ್ರಯತ್ನನೂ ಮಾಡೇ ಮಾಡುತ್ತೆ ಕೇಂದ್ರ ಸರ್ಕಾರ. ಅಂದ್ರೆ waqfboard ನಿಂದ ಈ ಎಲ್ಲ ಪ್ರಾಪರ್ಟಿಗಳಿಗೆ ಮುಕ್ತಿ ಸಿಕ್ಕಂತೆ. ಅಳಿದುಳಿದ ವಕ್ಫ್ ಪ್ರಾಪರ್ಟಿ ಏನೇನು ಕಬ್ಜಾ ಮಾಡ್ಕೊಂಡು ಕೂತಿದ್ದಾರೆ ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ಜನ, ಅವರಿಂದ ಸಹ waqfbill ಬಂದ್ರೆ ಮುಕ್ತಿ ಸಿಗುತ್ತೆ. ಇದು ನೋಡಿ ವಕ್ಫ್ ಗ್ಯಾಂಗ್ ನ ನಿಜವಾದ ಸಂಕಷ್ಟಕ್ಕೆ ಕಾರಣ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.